ಪ್ರಾಪ್ತ ಯುವಕರನ್ನು ಬಲಿ ಪಡೆದ ಕಾರ್ಖಾನೆಗೆ, ಕಾರ್ಖಾನೆ ಆಡಳಿತ ವರ್ಗಕ್ಕೆ, ಇನ್ನುವರೆಗೆ ಏನು ಸ್ಪಂದಿಸದ ಆಡಳಿತ ವರ್ಗಕ್ಕೆ, ಕಾರ್ಖಾನೆಗೆ ಧಿಕ್ಕಾರ, ಧಿಕ್ಕಾರ. ಕಾರ್ಖಾನೆಯ ಮಾಲೀಕರಿಗೆ, ಪ್ರಾಪ್ತ ಯುವಕರನ್ನು ಬಲಿ ಪಡೆದ ಕಾರ್ಖಾನೆಗೆ, ಇನ್ನುವರೆಗೆ ಏನು ಸ್ಪಂದಿಸದ ಆಡಳಿತ ವರ್ಗಕ್ಕೆ, ಕಾರ್ಖಾನೆ ಆಡಳಿತ ವರ್ಗಕ್ಕೆ ಏನೇ ಬರಲಿ ಕಾರ್ಖಾನಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ. ದಿನ 2 ಗಂಟೆಗೆ ಇನಾಮದಾರ್ ಸಕ್ಕರೆ ಕಾರ್ಖಾನೆ ಮರಕುಂಬಿಯಲ್ಲಿ ಒಂದು ಬಾಯ್ಲರ್ ಅಪಘಾತಕ್ಕೀಡಾಗಿ ಒಂದು ಸುಮಾರು ಎಂಟು ಜನ ಅಪಘಾತಕ್ಕೀಡಾಗಿದ್ದಾರೆ. ಅದರಲ್ಲಿ ನಿನ್ನೆಯ ದಿನ ಮೂವರು ಮೃತಪಟ್ಟಿದ್ದು, ಇವತ್ತು ಬೆಳಗ್ಗೆ ಮೂವರು ಮೃತಪಟ್ಟಿದ್ದಾರೆ. ಅದರಲ್ಲಿ ನಮ್ಮೂರಿನ ಯುವಕ ಒಬ್ಬ ಹಾಗೂ ನನ್ನ ಬಾಲ್ಯ ಸ್ನೇಹಿತ ಮಂಜುನಾಥ್ ಮಡಿವಾಳಪ್ಪ ಕಾಜ್ಗಾರ್, ಈತ ಇನ್ನೂ ಯುವಕನಾಗಿದ್ದು ತನ್ನ ಕ್ಯಾರಿಯರನ್ನು ಸೆಟ್ ಮಾಡಿಕೊಳ್ಳಲು ಈ ಕಾರ್ಖಾನೆಗೆ ಹೋಗಿದ್ದ. ಆದರೆ ಈ ಕಾರ್ಖಾನೆಯಲ್ಲಿ ಅವರ ತಾಂತ್ರಿಕ ದೋಷದಿಂದ ಅದು ಸ್ಫೋಟವಾಗಿ ಆ ಯುವಕ ಇವತ್ತು ಮೃತಪಟ್ಟಿದ್ದಾನೆ. ಆದರೆ ಕಾರ್ಖಾನೆಯ ಆಡಳಿತ ಮಂಡಳಿಯು ಇನ್ನೂವರೆಗೂ ಆ ಮೃತಪಟ್ಟ ಯುವಕನ ಕುಟುಂಬಕ್ಕಾಗಲಿ, ಈ ನಿನ್ನೆಯಿಂದ ಇಲ್ಲಿಯವರೆಗೂ ಮೃತಪಟ್ಟ ಯುವಕರ ಕುಟುಂಬಕ್ಕಾಗಲಿ ಯಾವುದೇ ಸಾಂತ್ವನವನ್ನು ಹೇಳಿರುವುದಿಲ್ಲ. ಹಾಗೂ ತಕ್ಷಣದಲ್ಲಿ ಯಾವುದೇ ಘೋಷಣೆಯನ್ನು ಅವರಿಗೆ, ಅವರ ಕುಟುಂಬ ನಡೆಯುವುದಕ್ಕಾಗಿ, ಅವರ ಕುಟುಂಬ ನಿರ್ವಹಣೆಗೆ ಬೇಕಾಗುವಂಥ ಪರಿಹಾರವನ್ನು ಯಾವುದೇ ಘೋಷಣೆ ಮಾಡಿರುವುದಿಲ್ಲ. ಆದ ಕಾರಣ ನಾವು, ಆತ ನಮ್ಮೂರ ಯುವಕನಾಗಿದ್ದು ನಮಗೆ ಹೆಮ್ಮೆ ಇದೆ, ಆತ ಎಂಥ ಯುವಕ ಎಂದು ಹೆಮ್ಮೆ ಇದೆ. ಆದ ಕಾರಣ ನಮ್ಮೂರಿನ ದೈವ ಎಲ್ಲ ಕೂಡಿ ಇವತ್ತು ನಾವು ಯಾವುದೇ ಕಾರಣಕ್ಕೂ ಕಾರ್ಖಾನೆಯ ಆಡಳಿತ ಮಂಡಳಿ ಹಾಗೂ ಕಾರ್ಖಾನೆಯ ಮಾಲೀಕರು ಬಂದು ಇಲ್ಲಿ ಮಾಧ್ಯಮದ ಎದುರು ಅವನಿಗೆ ಪರಿಹಾರ ಘೋಷಿಸಿ ಅವನಿಗೆ ಒಂದು ಕುಟುಂಬ ನಿರ್ವಹಣೆಗೆ ಒಂದು ದಾರಿ ಮಾಡಿಕೊಡಬೇಕೆಂದು ಇವತ್ತು ನಾವು ಇಲ್ಲಿ ನಮ್ಮ ಚೆನ್ನಮ್ಮ ಸರ್ಕಲ್ ಬೈಲಹೊಂಗಲದಲ್ಲಿ ಪ್ರತಿಭಟನೆಗೆ ಇಳಿದಿದ್ದೇವೆ. ಈ ಪ್ರತಿಭಟನೆಯು ಕಾರ್ಖಾನೆಯ ಮಾಲೀಕರು ಇಲ್ಲಿ ಬರೆಯುವವರೆಗೂ ನಡೆಯುತ್ತದೆ. ಅವರು ಒಂದು ವೇಳೆ ಬರೆಯದಿದ್ದರೆ ನಾವು ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆಯನ್ನು ಬಿಡುವುದಿಲ್ಲ. ಇದು ಕಾರ್ಖಾನೆಯ ಮಾಲೀಕರಿಗೆ ಎಚ್ಚರ, ನೀವು ಬರುವವರೆಗೂ ನಾವು ಹೇಳುವುದಿಲ್ಲ. ಈ ನಮ್ಮ ದೈವ ಇನ್ನೂ ಮುಂದೆ ಆದರೂ ಇನ್ನೂ ಹೋರಾಟವನ್ನು ಮಾಡುತ್ತೇವೆ. ಇದಕ್ಕೆಲ್ಲ ನೀವೇ ಹೊಣೆ ಆಗುತ್ತೀರಾ. ಆದಷ್ಟು ಬೇಗನೆ ನೀವು ಬಂದು ಮಾಧ್ಯಮದ ಎದುರು ನಿಮ್ಮ ಏನು ಆ ಘೋಷಿಸತಕ್ಕಂಥ ಪರಿಹಾರವನ್ನು ಘೋಷಿಸದಲ್ಲಿ ನಾವು ಈ ಪ್ರತಿಭಟನೆಯನ್ನು ಸ್ಥಗಿತಗೊಳಿಸುತ್ತೇವೆ.
ನನ್ನ ಹೆಸರು ಈರಣ್ಣ ಲಿಂಗದಳ್ಳಿ.
ಊರ ಬಾಲಕ ಮಂಜು ಕಾಜ್ಗಾರ್ ಅಂತೇಳಿ ಅಪಘಾತಗೀಡಾಗಿದ್ದಾನೆ. ಆದ್ರೆ ಆ ಮಾಲೀಕರು ಯಾವುದೋ ಇನ್ನೂವರೆಗೆ ಸ್ಪಂದಿಸಿಲ್ಲ. ಅದರ ಸಂಬಂಧಾಗಿ ನಾವು ನಮ್ಮ ಊರಿನ ದೈವಾಗಲಿ, ನಮ್ಮ ಸುತ್ತಮುತ್ತ ಹಳ್ಳಿ ಮಂದಿ ಎಲ್ಲರೂ ಕೂಡಿ ಇಲ್ಲಿ ಬಂದವು. ಎಸ್ ಸಿ ಆಫೀಸ್ ಹೊಂಟಿದ್ದು ಇಲ್ಲ, ಅವರು ವಿಜಯ್ ಮೆಟಗುಡ್ ಅವರು ಇಲ್ಲ, ಮತ್ತು ನಾ 15 ಲಕ್ಷ ರೂಪಾಯಿ ಘೋಷಣೆ ಮಾಡಿದೆವು ಈಗಾಗಲೇ. ನೀವು ಇದನ್ನು ಮುಂದುವರ್ಸ್ಬೇಡ್ರಿ, ಬಾಡಿ ಹೋದ ಕಾಸ ಸಂಸ್ಕಾರ ಮಾಡಿರಿ, ಅದಕ್ಕೆ ಏನು ವ್ಯವಸ್ಥೆ ಮಾಡೋದನ್ನ ಮಾಡ್ತೇನೆ ಅಂತ ಸರ್ ವಿಜಯ್ ಮೆಟಗುಡ್ ಅವರು ಇದೇ ಇದೇ ನಾವು ಕೂಡ ಫೋನ್ಯಾಗ ಮಾತಾಡ್ಯಾರು. ಆದ್ರೆ ಅದಕ್ಕೆ ನಾವು ಹ್ಞೂ ಅಂದಿಲ್ಲ. ಏನಪ್ಪ ಅಂದ್ರೆ ಅದ ಫ್ಯಾಕ್ಟ್ರಿ MD ಆಗಲಿ, ಅದ ಫ್ಯಾಕ್ಟ್ರಿ ಮಾಲಕರಾಗಲಿ, ಅವರ ಬಂದು ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಹೇಳಬೇಕು, ನೇರವಾಗಿ ಮಾತಾಡಬೇಕು ಅಂತೇಳಿ ನಮ್ಮ ಊರಿನ ಗ್ರಾಹಸ್ಥರು, ನಮ್ಮ ಊರಿನ ಗುರು ಹಿರಿಯರ ಮುಖಾಂತರ ನಾ ಅವರಿಗೆ ಮನವಿ ಮಾಡ್ಕೋತೇನೆ. ದಯವಿಟ್ಟು ಇದು ಮನವಿ ಅಂತ ತಿಳ್ಕೊ. ನೀವು ರಾಜಕೀಯ ಮಾಡವಲ್ರಿ, ಏನಲ್ರಿ, ಒಂದು ಜೀವ ಹೋಗೈತಿ, ಆ ಜೀವಕ್ಕೆ ಬೆಲೆ ಬರ್ಬೇಕ, ಜೀವಕ್ಕೆ ಬರ್ತಾನ. ನಮ್ಮ ಈಗ ಏನಾಗೈತೆ ಅಂದ್ರ ಒಂದು ಹೆಣ್ಣು ಕೊಡುವ ಅನ್ನೋ ಸಂಬಂಧ ಆಗಿ ನಾವು ಫ್ಯಾಕ್ಟ್ರಿ ಕಳ್ಸೋದಾಗೈತಿ ಮಕ್ಕಳನ್ನ. ಆ ಫ್ಯಾಕ್ಟ್ರಿಯಾಗ ಸಹ ಹೋಗಿ ಕೆಲಸ 5-10 ಸಾವಿರ ರೂಪಾಯಿ ದುಡಿಯಾಕ ಹೋಗಿ ಇಡೀ ಜೀವನ ಬಡವರ ಮಕ್ಕಳು ಜೀವ ಕಳ್ಕೊಂಡಾರ. ಇವತ್ತು ಅವ್ರ ಫ್ಯಾಕ್ಟ್ರಿ ಮಾಡ್ಲಕ್ಕ ಬರ್ಬೇಕು, ಇಲ್ಲಕ್ಕೆ MD ಬರ್ಬೇಕು. ಬಂದ ಕೆಲಸ ಸ್ವತಃ ಅವರು ಹೇಳಿದಾಗ ಈ ಹೋರಾಟನ ನಾವು ಕೈಗೋತೇವೆ, ಇಲ್ಲಂದ್ರ ಅವ್ರ ಫ್ಯಾಕ್ಟ್ರಿಗೇ ಹೋಗ್ತೇವೆ. 15 ಲಕ್ಷ ಕೊಟ್ಟೆವು, 1500 ಕೊಟ್ಟೆವು, ಅದಿಲ್ಲ, 50 ಲಕ್ಷ ರೂಪಾಯಿ ಕೊಡ್ಬೇಕು. 50 ಲಕ್ಷ ರೂಪಾಯಿ ಕೊಡ್ತಾರ ಅಂತ ನೀವು ಘೋಷಿಸ್ಬೇಕು. ಹಿಂದಾಗಡೆ ಅವ್ರು ಕಾರ್ಮಿಕ ಇಲಾಖೆದವ್ರು ಏನಾರು ಮಾಡವಲ್ರ, ಕಾನೂನು ಆ ಪ್ರಶ್ನೆ ಬೇರೆ. ಸತ್ತಂತವ್ರು ನಮ್ಮ ಆತ್ಮರ, ಸತ್ತಂತವ್ರು ನಮ್ಮ ಜೀವಗಳು, ಸತ್ತಂತವ್ರು ನಮ್ಮ ಅಂತಮ್ರದಂಗನ ಅವ್ರ ಪ್ರತಿ ಒಬ್ಬರಿಗೂ 50 ಲಕ್ಷ ರೂಪಾಯಿ ಘೋಷಣೆ ಮಾಡ್ಬೇಕು. ನೀ MD ಇರ್ಬೋದು, ನೀ ಮಾಲಕ ಇರ್ಬೋದು, ಬಂದು ಹೇಳ್ಬೇಕು ಇಲ್ಲಿ. ಹೇಳಿದಾಗ ನಾವು ಇಲ್ಲಿಂದ ಎದ್ದು ಹೋಗ್ತೇವೆ, ಇಲ್ಲಿಕ್ಕಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತೇವೆ.